ಸಂತೆದು ಮಳೆ ಬಂದ್ರೆ ಅಲ್ಲಿ ಮಣ್ಣೆಲ್ಲ ನಿಂತ್ಕೊಳ್ಳುತ್ತೆ, ಮಳೆ ನೀರು ನಿಂತ್ಕೊಳ್ಳುತ್ತೆ ಅನ್ನೋದು ಒಂದು ಪ್ರಾಬ್ಲಮ್ ಇದೆ. ಸೊ ಆ ಪ್ರಾಬ್ಲಮ್ಗೆ ನಾವು ಈಗ ಅಲ್ಲಿ ವರ್ಕ್ ಮಾಡೋದಕ್ಕೆ ಕೆಳಗಡೆ ಏನು ಫುಟ್ಪಾತ್ ಆದ್ಮೇಲೆ ಬಿಟ್ಟಿದ್ದಾರೆ, ಬೇಸ್ ಆದ್ಮೇಲೆ ಕೆಳಗಡೆ ಏನು ಜಾಗ ಬಿಟ್ಟಿದ್ದಾರೆ, ಆ ಜಾಗಕ್ಕೆ ಕಾಂಕ್ರೀಟ್ ಹಾಕುವಂತ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಮೋಸ್ಟ್ಲಿ ಒಂದು 10 ದಿನದಲ್ಲಿ ಕ್ಲಿಯರ್ ಆಗುತ್ತೆ. ಆಮೇಲೆ ಹೊರಗಡೆ ನಿಲ್ಸೋ ಗಾಡಿಗಳು, ಹೊರಗಡೆ ವ್ಯಾಪಾರ ಮಾಡೋದೆಲ್ಲ ಸ್ಟಾಪ್ ಮಾಡ್ತೀವಿ. ಫುಲ್ ಎಲ್ಲ ಕಾಂಕ್ರೀಟ್ ಹಾಕಿದ್ಮೇಲೆ ಎಲ್ಲ ಅಂಗಡಿನೂ ಒಳಗಡೆ ಇರಬೇಕು. ಸಂತೆ ಕಾಂಪೌಂಡ್ ಇಂದ ಎಲ್ಲ ಅಂಗಡಿನೂ ಒಳಗಡೆ ಇರಬೇಕು. ಟೂ ವೀಲರ್ ಏನ್ ಪಾರ್ಕಿಂಗ್ ಬರ್ತದೆ ಅದು ರೈತ ಸಂಪರ್ಕ ಕೇಂದ್ರದಿಂದ ಪಕ್ಕದಲ್ಲಿ ಒಂದು ಜಾಗ ಹೇಳ್ತೀವಿ, ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ಬರಬೇಕು. ರೋಡಲ್ಲಿ ಯಾವುದೇ ಟೂ ವೀಲರ್ ಆಗಲಿ ಫೋರ್ ವೀಲರ್ ಆಗಲಿ ಪಾರ್ಕ್ ಮಾಡಬಾರ್ದು. ಏನೇ ವ್ಯಾಪಾರ ಇದ್ರೂ ಒಳಗಡೆನೆ ಮಾಡ್ಕೋಬೇಕು. ಇದನ್ನ ಮಾಡಿಕೊಡ್ತೀವಿ. ಇನ್ನೊಂದು 10 ದಿನ, 10-15 ದಿನದೊಳಗಡೆ ಇದನ್ನ ಮಾಡ್ಕೊಡ್ತೀವಿ ಕಾಂಕ್ರೀಟ್ ಕೆಲಸ. ಆಮೇಲೆ ನೀರಿನ ವ್ಯವಸ್ಥೆ ಪಕ್ಕದಲ್ಲಿ APMC ಜಾಗದ್ದು ವರ್ಕ್ ಸ್ಟಾರ್ಟ್ ಆಗಿದೆ, ರೋಡು ವರ್ಕ್ ಸ್ಟಾರ್ಟ್ ಆಗಿದೆ, ಕಾಂಪೌಂಡ್ ವರ್ಕು ಇನ್ನೇನು ಒಂದು ವಾರ 10 ದಿನದಲ್ಲಿ ಅವರು ಕಾಂಪೌಂಡ್ ವರ್ಕ್ ಸ್ಟಾರ್ಟ್ ಮಾಡ್ತಾರೆ. ಟಾಯ್ಲೆಟ್ ಸ್ಟಾರ್ಟ್ ಆಗುತ್ತೆ. ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಏನೇನು ಬೇಕು ಅನ್ನೋದನ್ನ ಎರಡೂ ಸೇರಿ APMCದು ಮತ್ತೆ ನಮ್ಮ ಸಂತೆದು ಎರಡೂ ಸೇರಿ ಕಂಪ್ಲೀಟ್ ಮಾಡಿ ಕೊಡ್ತೀವಿ. 5 ರೂಪಾಯಿ, ಸರ್ಕಾರಿ ಮೂಟೆ ಒಂದಕ್ಕೆ 10 ರೂಪಾಯಿ, ಅದನ್ನ ತಿದ್ದುಪಡಿ ಮಾಡಿದೀವಿ. ಓಕೆನಾ?
ಕರೀತಾ ಇದ್ರಪ್ಪ. ಸರ್ಕಾರ 50,000, 50,000, 80,000, 80,000,
ಹೆಸರು ಹೇಳ್ಬೇಕು.
90,000, 90,000, 1 ಲಕ್ಷ, ಗೋವಿಂದರಾಜ್ 1 ಲಕ್ಷ, 1 ಲಕ್ಷ 2,000, 30,000, 40,000, 1 40,000, 40,000,
1,000.
41,000, 41,000, 41,000,
ಬೆಲೆ ಇಲ್ಲೇನೋ?
41,000, 41,000, 41,000, 55,000,
5,000.
60,000, 60,000, 60,000, 60,000, 73,000, 73,000, ಸಾವಿರ, 73,000, ಒಂದು ಸಾರಿ 73,000, 74,000, 74,000, 74,000, 74,000, ಒಂದು ಸಾರಿ 74,000, 70
1,000.
1,85,000, 1,85,000,
1,85,000,
1,85,000.
ಒಂದು ಸಾರಿ.
ಟಕ ಟಕ ಅಂತ ಕರೆದು ಬಿಡ್ತಾ ಇರ್ಬೇಕು.
ಆಯ್ತು ಆಯ್ತು ಆಯ್ತು.
ಎರಡನೇ ಸಾರಿ 1,85,000. ಎರಡನೇ ಸಾರಿ
ನೋಡೋಣ.
1,85,000.
ಅವರೇ ಬಿಡಿ ಸರ್, ಅವರೇ ಬಿಡಿ ಸರ್.
1,85,000 ಮಂಜುನಾಥ್ ಸಣ್ಣಪ್ಪ.
1,85,000.
ಅಂಗಡಿಗಳಿಗೆ ಸುಂಕ ವಸೂಲಿ ಮಾಡೋದು ನಮ್ಮ ಪಟ್ಟಣ ಪಂಚಾಯತಿ ಲಿಮಿಟ್ ಎಲ್ಲಿ ಬರುತ್ತೋ ಅಲ್ಲೆಲ್ಲ ಫುಟ್ಪಾತ್ ಅಂಗಡಿಗಳು ಕವರ್ ಆಗ್ತವೆ ಸುಂಕ ವಸೂಲಿಗೆ.
ಕುರುಗಲ್ ಗೇಟು ಕವರ್ ಆಗ್ತದೆ ಸರ್.
ನಮ್ಮ ಪಟ್ಟಣ ಪಂಚಾಯತಿ ಲಿಮಿಟ್ ಎಲ್ಲೆಲ್ಲಿ ಬರುತ್ತೋ ಅಲ್ಲೆಲ್ಲ ಕವರ್ ಆಗುತ್ತೆ.
ಸರ್, ಇಲ್ಲಿ ಹಾಲು ಬಂದಿದೆಯಲ್ಲ ಸರ್, ಒಡೆಯಕ್ಕೆ ಬರ್ತಾರೆ ಸರ್. ಹೋದ ವರ್ಷ ಸುಮ್ಮನೆ ಆಗ್ಬಿಟ್ಟೆ ನೀವು ಎಲೆಕ್ಷನ್ ಚೇಂಜ್ ಆಗ್ಬಿಟ್ಟೆ.
ಸರ್, ಕುರುಗಲ್ ಗೇಟ್ಗಳಲ್ಲಿ ಗಲಾಟೆ ಮಾಡ್ತಾರಲ್ಲ ಸರ್ ಜನ.
ಈಗ ನಾವು ಆಕ್ಷನ್ ಹಾಕಿ ಪಾಂಪ್ಲೆಟ್ ಕೊಡ್ತಾ ಇದೀವಿ, ನೀವು ಅದ್ರ ಪ್ರಕಾರ ಆಕ್ಷನ್ ಕರೀರಿ. ನಮ್ಮ ಲಿಮಿಟ್ಸ್ ಅಲ್ಲಿ ಏನೇನು ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡ್ತಾರೋ ಅವರೆಲ್ಲರೂ ಸುಂಕ ಕಟ್ಟಬೇಕು. As per Karnataka municipalities act ಪ್ರಕಾರ ಸುಂಕ ಕಟ್ಟಬೇಕು. ಅದು ಸುಂಕ ವಸೂಲಿ ಮಾಡಿ. ಆ ಟೈಮಲ್ಲಿ ಸಮಸ್ಯೆ ಬಂದರೆ ನಾವು ನಿಮ್ಮ ಜೊತೆ ಇರ್ತೀವಿ.
1,000, 10,000, 10,000,
ಸಾವಿರ.
5,000 ಯಾರಿಗಾರ ಒಬ್ರಿಗೆ.
ಸಾವಿರ.
1,05,000. ನೆಕ್ಸ್ಟ್.
50,000.
ಒಂದೂವರೆ, 1,50,000.
1,000.
51,000.
51,000.
1,000.
1,000.
52,000.
52,000.
53,000 ರಾಮಸ್ವಾಮಿ.
53.
54 ನಟರಾಜ್.
54.
54. 56 ಚಂದ್ರು.
56.
56 ಚಂದ್ರು, 1,56,000.
56,000. 56,000.
57 ರಾಮಸ್ವಾಮಿ.
57,000. 57,000.
59 ರಾಮಸ್ವಾಮಿ.
59,000. 59,000.
ಏನು ಕರ್ಗ ಇರ್ಬೋದು, ಏನೇ ಹೆಚ್ಚು ಕಡಿಮೆ ಆದ್ರೂ ಆಕ್ಷನ್ ಹೋಗುವಂತೆ ಜವಾಬ್ದಾರಿ.
ಮೊದಲೇ ಹೇಳೋರಲ್ಲ, ಜವಾಬ್ದಾರಿ ನಿಮ್ದೇ ಅಂತ.
ಪಾಂಪ್ಲೆಟ್ ಅಲ್ಲೂ ನಾವು ಹಂಗೆ ರಾಮಸ್ವಾಮಿದು 1,59,000.
59,000 ಒಂದ್ಸಾರಿ.
60,000.
60,000.
ಚಂದ್ರದು.
ಚಂದ್ರಶೇಖರ್ 60,000.
1,60,000 ಚಂದ್ರದು ಒಂದ್ಸಾರಿ.
60,000.
61,000 ರಾಮಸ್ವಾಮಿ.
61,000.
1,61,000 ರಾಮಸ್ವಾಮಿ.
61,000.
ಸರಿ.
1,61,000 ರಾಮಸ್ವಾಮಿ.
ಬಿಟ್ರೆ ನೆಕ್ಸ್ಟ್ ಇಯರ್ ವರೆಗೂ ಸಿಕ್ಕಲ್ಲ ಇದು ಅವಕಾಶ.
1,61,000.
ಒಂದ್ ವರ್ಷ ವೇಸ್ಟ್ ಆಗ್ತದೆ.
61,000.
ಒಂದ್ ವರ್ಷ ವೇಸ್ಟ್ ಆಗ್ತದೆ. ಆಯ್ತು, ಮೂರು ಸಾರಿ.
1,61,000 ಮೂರು ಸಾರಿ.
ಹಾಂ.
ರಾಮಸ್ವಾಮಿ.
ಹಾಂ.